ಹಾಯ್, ನಮಸ್ತೆ ಎಲ್ರಿಗೂ. ನಮ್ಮತ್ತೆ ಮಾಡಿರುವಂಥ ರುಚಿಕರವಾದ nippattu recipe ತೋರಿಸ್ತೀನಿ. ನೀವು ಟ್ರೈ ಮಾಡಲೇಬೇಕು ಅಂತ ಹೇಳ್ತೀನಿ. ಒಂದ್ಸರಿ ಟ್ರೈ ಮಾಡಿ, ಬಟ್ ಕಡಿಮೆ ಕ್ವಾಂಟಿಟಿನಲ್ಲಿ ಟ್ರೈ ಮಾಡಿ ನೋಡಿ. ನಾನು ಈ ಗ್ಲಾಸಲ್ಲಿ 5 ಗ್ಲಾಸು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಕಡಿಮೆ ಕ್ವಾಂಟಿಟಿ ಹಾಕೋಬೋದು. 1 ಗ್ಲಾಸು ಹುರ್ಗಡ್ಲೆ ಪುಡಿ ತೊಗೊಂಡಿದ್ದೀನಿ, 1 ಗ್ಲಾಸು ಸಣ್ಣ ರವೆ ತೊಗೊಂಡಿದ್ದೀನಿ. ಇದೆಲ್ಲವನ್ನು ಮೂರನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಹುರ್ಗಡ್ಲೆ ಪುಡಿ ಮಿಕ್ಸ್ ಮಾಡಿ ಹಾಕ್ತಿದ್ದೀನಿ ನೋಡಿ. ಹಾಕಿ ಆದಮೇಲೆ ಇದಕ್ಕೆ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇದೇ ಗ್ಲಾಸಲ್ಲಿ ಅಳತೆಯಲ್ಲಿ ತೊಗೊಂಡಿದ್ದೀನಿ, ನೀವು ಯಾವ ಗ್ಲಾಸಲ್ಲಿ ಬೇಕಾದರೂ ಅಳತೆ ಮಾಡ್ಕೊಳ್ಳಿ. ಇದಕ್ಕೆ ನಾನು ಮುಕ್ಕಾಲು ಗ್ಲಾಸು ಅಥವಾ ಅರ್ಧ ಗ್ಲಾಸು ಹಸಿ ಕಡಲೆ ಬೀಜನ ತರಿ ತರಿಯಾಗಿ ಪೌಡ್ರು ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಪುಡಿ ಮಾಡಿ ಹಾಕ್ಕೊಂಡಾದಮೇಲೆ ಇದಕ್ಕೆ 2 ಗೆಡ್ಡೆ ಬೆಳ್ಳುಳ್ಳಿ, ಒಂದು 12 ಹಸಿರು ಮೆಣಸಿನ್ಕಾಯಿ, ಶುಂಠಿ, ಒಣಮೆಣ್ಸಿನ್ಕಾಯಿ 15ರಿಂದ 20, ಕರ್ಬೇವಿನ ಸೊಪ್ಪು ಹೆಚ್ಚಿ ಹಾಕ್ಕೊಳ್ಳೋದು, ನೆಕ್ಸ್ಟು ಉಪ್ಪು. ಇದಿಷ್ಟನ್ನು ಚೆನ್ನಾಗಿ ರುಬ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಕಟ್ ಮಾಡಿ ಸೇರಿಸ್ಕೊಳ್ಳಿ. ಇದನ್ನು ಸ್ವಲ್ಪ ನೀರು ಹಾಕಿನೇ ರುಬ್ಬಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಒಂದು ಗಡ್ಡೆ ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿಬಿಟ್ಟು ಹಾಗೆ ಸಿಪ್ಪೆ ತೆಗೆದು ಹಾಕಿ ಎಣ್ಣೆ ಬಿಸಿ ಮಾಡಿ ನಾನು 3 ಸರಿ ಈ ಥರ ಇದರಲ್ಲಿ ಹಾಕಿದ್ದೀನಿ. ನೀವು ಬೇಕು ಅಂದರೆ ಸೋಟು ಏನಾದರೂ ತೊಗೊಳೋದಾದರೆ ಅದರಲ್ಲಿ 2 ಸರಿ ಹಾಕ್ಕೊಳ್ಳಿ, ಸಾಕಾಗತ್ತೆ. ಹಾಕಿ ಆದಮೇಲೆ ಒಂದು ಬಟ್ಲು ಹಸಿ ತೆಂಗಿನಕಾಯಿ ತುರಿ ಹಾಕಿ. ಇದ್ದರೆ ಒಣಕೊಬ್ಬರಿ ಹಾಕ್ಬೋದು, ಇಲ್ಲ ಅಂದರೆ ಹಸಿ ತೆಂಗಿನಕಾಯಿ ತುರಿ ಹಾಕಿದ್ರೂ ಆಯಿತು. ಸ್ವಲ್ಪ ನೀರನ್ನ ಬೆಚ್ಚಗೆ ಮಾಡಿಕೊಂಡು ಆ ನೀರಿಂದ ಕಲಸಿ ನೋಡಿ. ನಮ್ಮತ್ತೆ ಉಂಡೆ ಮಾಡ್ತಾಯಿದ್ದಾರೆ. ಅಷ್ಟು ಇದು ಒಂದೇ ಸಮಕ್ಕೆ ಬರಲಿ ಎಲ್ಲ ಉಂಡೆಗಳು, ಆವಾಗ ನೋಡೋದಕ್ಕೂ ತುಂಬ ಚೆನ್ನಾಗಿರತ್ತೆ. ಅವ್ರು ಯಾವಾಗಲೂ ಪರ್ಫೆಕ್ಟು, ಸೊ ಒಂದೇ ಅಳತೆನಲ್ಲಿ ಬರುತ್ತೆ ಯಾವಾಗಲೂ. ಉಂಡೆ ಆಗಿರ್ಬೋದು, ಅದು ಒತ್ತಿರೋದಾಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು. ಒಂದು ಬಾಣಲೀಲಿ ಚೆನ್ನಾಗಿ ಎಣ್ಣೆ ಕಾಯಿಸಿ ಮೀಡಿಯಮ್ ಉರಿನಲ್ಲೇ ಇಟ್ಕೊಳ್ಳಿ. ಅವ್ರು ಒತ್ತು ಒತ್ತು ಕೊಡ್ತಾಯಿದ್ದಾರೆ, ನಾನಿಲ್ಲಿ ಬೇಯಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್ ಅಂತೂ, ಮಿಸ್ ಮಾಡದೆ ಟ್ರೈ ಮಾಡಿ. ಸ್ಟಾರ್ಟಿಂಗ್ ಮಾಡಬೇಕಾದ್ರೆ 2 ಗ್ಲಾಸು 3 ಗ್ಲಾಸು ಅಕ್ಕಿ ಹಿಟ್ಟು ತೊಗೊಂಡು ಟ್ರೈ ಮಾಡಿ ನೋಡಿ. ಈ ಅದಕ್ಕೆ ಬೇಯಿಸ್ಕೋಬೇಕು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಮಿಸ್ ಮಾಡದೆ ನೀವು ಟ್ರೈ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿದೆ ಅಂತ. ಇದನ್ನು ಬಿಟ್ಟು ನೀವೇನಾದರೂ ಎಕ್ಸ್ಟ್ರಾ ಏನಾದರೂ ಆ್ಯಡ್ ಮಾಡೋದಾದರೆ ಅದನ್ನು ಕೂಡ ತಿಳಿಸಿ. ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ನಾವು ಟ್ರೈ ಮಾಡ್ತೀವಿ. ಸುಮಾರು ಒಂದು 5 ಗ್ಲಾಸ್ ಅಕ್ಕಿ ಹಿಟ್ಟು, 1 ಗ್ಲಾಸ್ ರವೆ, ಒಂದು ಮುಕ್ಕಾಲು ಗ್ಲಾಸ್ ಹುರ್ಗಡ್ಲೆ ಎಲ್ಲ ಹಾಕಿ ಮಾಡಿದ್ದು ಒಂದು 35ರಿಂದ 40 ಮೇಲೇ ಆಗಿತ್ತು nippattu. ತುಂಬ ರುಚಿಯಾಗಿತ್ತು. ನೀವು ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ವಿಡಿಯೋ ನೋಡಿದ್ದಕ್ಕೆ thank you. Subscribe ಆಗದೆ ಏನಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. Thank you so much.